ನಮಸ್ಕಾರ ನನ್ನೆಲ್ಲ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸರ್ಕಾರಿ ನೌಕರಿಯ ಆಕಾಂಕ್ಷಿಗಳಿಗೆ. ಇಂದು ತಿಳಿಸಿರುವ ಹಾಗೆ, ಥಂಬ್ನೇಲ್ನ ತಿಳಿಸಿರುವ ಹಾಗೆ, ಮ್ಯಾಥ್ಸ್ನ ಸಂಪೂರ್ಣವಾಗಿ ಯಾವ್ಯಾವ ಚಾಪ್ಟರ್ ಏನೇನು ಹೆಂಗಂತಂದು ಸಂಪೂರ್ಣವಾಗಿ ಅದರ ಬಗ್ಗೆ ವಿಶ್ಲೇಷಣೆ ಮಾಡೋಣ. ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಎರಡೂ ಅತ್ಯಂತ ಉಪಯುಕ್ತವಾದ ವಿಷಯವಾಗಿದೆ. ಕೇಂದ್ರ ಸರ್ಕಾರಕ್ಕೆ ಇದರದ್ದು ಫಿಫ್ಟಿ ಪರ್ಸೆಂಟೇಜ್ ವ್ಯಾಲ್ಯೂ ಇರ್ತೈತಿ. ಅದರ ರಾಜ್ಯ ಸರ್ಕಾರದಾಗ ಇದು ಮೆಂಟಲ್ ಎಬಿಲಿಟಿ ಎಂಬ ಒಂದು ಪಾರ್ಟ್ನ ಮೂಲಕ ಮ್ಯಾಕ್ಸಿಮಮ್ ಹದಿನೆಂಟರಿಂದ ಹತ್ತೊಂಬತ್ತು ಕ್ವಶನಿಗೆ ಯಾವುದೇ ಎಕ್ಸಾಮ್ನ ಕೇಳಕತ್ತಾರ. ಸೊ ಹಾಗಾಗಿ ಇದು ಸ್ಟೇಟ್ ಗೌರ್ಮೆಂಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಎರಡೂ ಪರೀಕ್ಷೆಗಳಿಗೂ ಅತ್ಯಂತ ಉಪಯುಕ್ತವಾದಂಥ ಸಬ್ಜೆಕ್ಟ್ ಆಗಿದೆ. ಹಾಗಾಗಿ ಈ ಮ್ಯಾಥ್ಸ್ನಲ್ಲಿ ಎರಡು ರೀತಿಯಂಥ ಪ್ರಮುಖವಾದ ಭಾಗಗಳನ್ನು ನೋಡಬಹುದು: ಅರ್ಥಮೆಟಿಕ್ ಮ್ಯಾಥ್ಸ್ ಮತ್ತು ಅಡ್ವಾನ್ಸ್ ಮ್ಯಾಥ್ಸ್. ಅರ್ಥಮೆಟಿಕ್ ಮ್ಯಾಥ್ಸ್ ಅಂದ್ರೆ ಅಂಕಗಣಿತ, ಅಡ್ವಾನ್ಸ್ ಮ್ಯಾಥ್ಸ್ ಅಂದ್ರೆ ಇವು ಅಪ್ಲೈಡ್ ಮ್ಯಾಥ್ಸ್ ಬರ್ತಾವಲ್ಲ ಅವು, ಈ ಅಲ್ಜಬ್ರಾ, ಟ್ರಿಗ್ನೋಮೆಟ್ರಿ ಇಂಥವೆಲ್ಲ ಇವು ಅಪ್ಲೈಡ್ ಮ್ಯಾಥ್ಸ್ನಲ್ಲಿ ಬರ್ತಾವೆ. ಹಾಗಾಗಿ ಒಂದೊಂದಾಗಿ ನೋಡ್ಕೋತಾ ಹೋಗೋಣ. ಒಂದನೇದು ಪರ್ಸೆಂಟೇಜ್. ಪರ್ಸೆಂಟೇಜ್ ಎನ್ನುವುದು ಇದೊಂದು ಗಣಿತದ ಅತ್ಯಂತ ತಳಹದಿ ಅಥವಾ ಬುನಾದಿ ಚಾಪ್ಟರ್ ಅಂತಲೇ ಕರೀಬಹುದು. ಇದು ಅರ್ಥಮೆಟಿಕ್ನಲ್ಲಿ ಈ ಪರ್ಸೆಂಟೇಜ್ ಒಂದು ಯಾರು ಪರ್ಫೆಕ್ಟಾಗಿ ತಿಳ್ಕೊತಾರ ಅವ್ರು ಸಂಪೂರ್ಣವಾಗಿ ಮ್ಯಾಥ್ಸ್ನ ಸುವಿಸ್ತಾರವಾಗಿ ತಿಳಿದುಕೊಳ್ತಾರೆ ತಿಳ್ಕೊತಾರೆ. ನೋಡೋಣ ನೀವು ಒಂದನೇದು ಪರ್ಸೆಂಟೇಜ್. ಪರ್ಸೆಂಟೇಜ್ ಪರ್ಸೆಂಟೇಜ್ನಲ್ಲಿ ಇದು ಸೆಂಟ್ರಲ್ ಗೌರ್ಮೆಂಟ್ ಆದ ಈ ಯಾವ್ಯಾವಪ್ಪ ಅಂತಂದ್ರೆ group D, N T P C, S S C ಯಾವುದೇ ಪರೀಕ್ಷೆಗಳಲ್ಲೂ ಮ್ಯಾಕ್ಸಿಮಮ್ ಮೂರರಿಂದ ನಾಲ್ಕು ಪರ್ಸೆಂಟೇಜ್ ಮೇಲೆ ಕ್ವಶನ್ ಇದ್ದೇ ಇರ್ತಾವೆ. ಅದಾದ ನಂತರ ಸ್ಟೇಟ್ ಗೌರ್ಮೆಂಟ್ ಮೇಲೂ ಕೇಳೇ ಕೇಳ್ತಾರೆ. ಅದಾದ ನಂತರ ಇದೊಂದು ಚಾಪ್ಟರ್ ಆದ ನಂತರ ಪರ್ಸೆಂಟೇಜ್ ಆದ ನಂತರ ಯಾವುದು profit and loss. Profit and loss ನಂತರ ಪ್ರಾಫಿಟ್ ಆ್ಯಂಡ್ ಲಾಸ್ ಒಂದು ಎರಡು ಕ್ವಶನ್ ಪ್ರತಿ ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ ಅಥವಾ ರಾಜ್ಯ ಪರೀಕ್ಷೆಗಳಲ್ಲಿ ಕೇಳೇ ಕೇಳ್ತಾರೆ. ಆ ನಂತರ ಡಿಸ್ಕೌಂಟ್ ಡಿಸ್ಕೌಂಟ್ ನಂತರ simple interest simple interest compound interest compound interest ಇವುಗಳನ್ನು ಕನ್ನಡದಾಗೂ ಬರೀತೀನಿ ನೋಡ್ರಿ. ಶೇಕಡಾವಾರು, ಶೇಕಡಾವಾರು ಲಾಭ ನಷ್ಟ. ಆನಂತರ ಡಿಸ್ಕೌಂಟ್ ಅಂದ್ರೆ ರಿಯಾಯಿತಿ. ಆನಂತರ ಸಿಂಪಲ್ ಇಂಟ್ರೆಸ್ಟ್ ಅಂದ್ರೆ ಸರಳ ಬಡ್ಡಿ, ಆ್ಯಂಡ್ ಕಂಪೌಂಡ್ ಇಂಟ್ರೆಸ್ಟ್ ಅಂದ್ರೆ ಚಕ್ರ ಬಡ್ಡಿ.
ಆನಂತರ ಮತ್ತೆ ಯಾವ್ಯಾವ ಚಾಪ್ಟರ್ ಬರ್ತಾವಪ್ಪ ಅಂತಂದ್ರೆ, ಈ ನಂತರ ರೇಷಿಯೋ ಬರ್ತೈತಿ. ರೇಷಿಯೋ, ಈ ರೇಷಿಯೋ ಎಲ್ಲ ಚಾಪ್ಟರ್ಗೂ ಯೂಸ್ ಆಗುತ್ತೆ ಇದು ಬಿ ರೇಷಿಯೋ. ಸೊ ರೇಷಿಯೋನೂ is important. Ratio ಆದ ನಂತರ ಯಾವುದಪ್ಪ ಅಂತಂದ್ರೆ ಪ್ರಿಪೋಸಿಷನ್, ಸಮಾನುಪಾತಿ ಪ್ರಿಪೋಸಿಷನ್. ಆನಂತರ ಏಜ್ ಪ್ರಾಬ್ಲಮ್ ಬರ್ತಾವೆ. ಸೆಂಟ್ರಲ್ ಗೌರ್ಮೆಂಟ್ನ ಮೇನ್ ಇಂಪಾರ್ಟೆಂಟ್ ಚಾಪ್ಟರ್ ಇದು ಏಜ್ ಪ್ರಾಬ್ಲಮ್. ಆನಂತರ ಪಾರ್ಟ್ನರ್ಶಿಪ್, ಪಾಲುದಾರಿಕೆ, ಪಾರ್ಟ್ನರ್ಶಿಪ್ ಆಯಿತಾ. ಆನಂತರ mixture and alligation, mixture and alligation, mixture and alligation ಆದ ನಂತರ ಮತ್ತೆ ಯಾವ ಚಾಪ್ಟರ್ ಬರ್ತಪ್ಪ? ಎವರೇಜ್. ಎವರೇಜ್ ಆದ ನಂತರ time and work, time and work ಹೆಂಗನ ನಳ ಅವ್ರ ಟ್ಯಾಂಕಿ ಅಂತಂದು ಇದನ್ನ ನಂತರ ನಳ ಮತ್ತು ಟ್ಯಾಂಕ್, ನಳ ಮತ್ತು ಟ್ಯಾಂಕ್ ಆದ ನಂತರ time and distance, time and distance ಇವುಗಳನ್ನೆಲ್ಲ ಕನ್ನಡದಾಗ ನೋಡಿದ್ದೆ ನೋಡ್ರಿ. ರೇಷಿಯೋ ಅಂದ್ರೆ ಅನುಪಾತ, ಪ್ರಿಪೋಸಿಷನ್ ಅಂದ್ರೆ ಸಮಾನುಪಾತ. ಏಜ್ ಪ್ರಾಬ್ಲಮ್ ಅಂದ್ರೆ ವಯಸ್ಸಿಗೆ ವಯಸ್ಸಿಗೆ ಸಂಬಂಧಿಸಿದ ಪ್ರಾಬ್ಲಮ್ಗಳು. ಪಾರ್ಟ್ನರ್ಶಿಪ್ ಅಂದ್ರೆ ಪಾಲುದಾರಿಕೆ. ಆಮೇಲೆ ಮಿಕ್ಸರ್ ಆ್ಯಂಡ್ ಅಲಿಗೇಷನ್ ಇದು ಏನಂತಾರೆ ನಾನು ಅಂತ ಗೊತ್ತಿಲ್ಲ ರೀ, ನೋಡೋಣ. ಸರ್ ಅಂದ್ರೆ ಒಂದಿಷ್ಟು ಎರಡು ಮೂರು ಭಾಗ ಕೊಟ್ಟಿರ್ತಾರೆ, ಅದ್ರಂದು ಒಂದಿಷ್ಟು ಭಾಗ ಅಂದ್ರೆ one by three percentage, one by two ಪರ್ಸೆಂಟೇಜ್ನ ಎರಡೂ ಕೂಡಿಸಿ ಇದನ್ನು ಮಿಕ್ಸರ್ ಆ್ಯಂಡ್ ಅಲಿಗೇಷನ್ ಅಂತ ಕರೀತಾರೆ. ಏನಂದ್ರೆ ಎವರೇಜ್ ಅಂದ್ರೆ ಸರಾಸರಿ, ಟೈಮ್ ಆ್ಯಂಡ್ ವರ್ಕ್ ಸಮಯ ಮತ್ತು ಕೆಲಸ, ಸಮಯ ಮತ್ತು ಕೆಲಸ. ಇದು ನಳ ಮತ್ತು ಟ್ಯಾಂಕಿ ನೋಡೀವಿ. ಟೈಮ್ ಆ್ಯಂಡ್ ಡಿಸ್ಟೆನ್ಸ್ ಸಮಯ ಮತ್ತು ದೂರಿ.
ಆನಂತರ ಇನ್ನೊಂದು ನಾಲ್ಕೈದು ಚಾಪ್ಟರ್ ಬರ್ತಾವೆ ರೀ, ಇದು ಮೋಸ್ಟ್ ಇಂಪಾರ್ಟೆಂಟ್. ಅವು ಯಾವ್ಯಾವಪ್ಪ ಅಂತಂದ್ರೆ ಟೈಮ್ ಆ್ಯಂಡ್ ಡಿಸ್ಟೆನ್ಸ್ ಆಯಿತು, ಟ್ರೈನ್ ಪ್ರಾಬ್ಲಮ್. ಅಂದರೆ ಟ್ರೈನಿನ ಮೇಲೆ ಬರ್ತವೆ ಟ್ರೈನ್ ಪ್ರಾಬ್ಲಮ್. ಒಂದು ಟ್ರೈನ್ ಒಂದು ಕಂಬವನ್ನು ದಾಟಿದ್ರೆ, ಒಂದು ಪ್ಲ್ಯಾಟ್ಫಾರ್ಮನ್ನು ದಾಟಿದ್ರೆ, ಒಂದು ಟ್ರೈನ್ ಇನ್ನೊಂದು ಟ್ರೈನ್ ಒಂದು ಎಷ್ಟು ಸ್ಪೀಡ್ನಿಂದ ದಾಟಿದ್ರೆ, ಈ ರಥ ಈ ಥರ ಥರದ ಪ್ರಾಬ್ಲಮ್ಗಳು ಸೆಂಟ್ರಲ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ನಾಗ ಅತಿ ಹೆಚ್ಚು ಕೇಳ್ತಾರೆ. ರಾಜ್ಯ ಪರೀಕ್ಷೆಗಳಲ್ಲಿ ನಾವು ಅಂಥ ಪರಿ ಕೇಳೋಕಿಲ್ಲ. ಆನಂತರ boat and stream stream boat and stream ಆದ ನಂತರ ನಂಬರ್ ಸಿಸ್ಟಮ್. ನಂಬರ್ ಸಿಸ್ಟಮ್ ಏನು, ಇದು ಒಂದು ಅತ್ಯಂತ ಉಪಯುಕ್ತವಾದಂತಹ ಚಾಪ್ಟರ್ ಅಂತ ಹೇಳ್ಬೋದು. ಇದರಿಂದ ಮೂರರಿಂದ ನಾಲ್ಕು ಕ್ವಶನ್ ಫಿಕ್ಸ್. ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಬರೀರಿ ಅಷ್ಟು ಕೇಳ ಕೇಳ್ತಾರೆ. ಇನ್ನು ಸಿಂಪ್ಲಿಫಿಕೇಷನ್ ಸಿಂಪ್ಲಿಫಿಕೇಷನ್ ಅಂದ್ರೆ ಸರಳೀಕರಣ. ಅಂದರೆ ಬಾಡ್ಮಾಸ್ ಬಾಡ್ಮಾಸ್ ರೂಲ್ ಏನೈತಲ್ಲ ಅದ್ರ ಮೇಲೆ ಸಿಂಪ್ಲಿಫಿಕೇಷನ್ ಚಾಪ್ಟರ್ಗಳು ಬರ್ತಾವೆ. ಇದನ್ನು ಕನ್ನಡದಾಗ ನೋಡೋಣಂದ್ರೆ ಟ್ರೈನ್ ಪ್ರಾಬ್ಲಮ್ ಅಂದ್ರೆ ರೈಲ್ವೆ ಸಂಬಂಧಿಸಿದ ಸಮಸ್ಯೆಗಳು. ಅನಂತರ ದೋಣಿ ಪ್ರವಾಹ, ದೋಣಿ ಪ್ರವಾಹ. ನಂಬರ್ ಸಿಸ್ಟಮ್ ಅಂದ್ರೆ ಸಂಖ್ಯಾ ಪದ್ಧತಿ. ಸಂಖ್ಯಾ ಪದ್ಧತಿ ಯಾವ ನಮ್ಮ ಡಿವಿಸಿಬಿಲಿಟಿ ರೂಲ್ ಬರ್ತವೆ, ಯೂನಿಟ್ ಯೂನಿಟ್ ಡಿಜಿಟ, ಆನಂತರ ಫೈಂಡ್ ಔಟ್ ಜೀರೋ, ಈ ರೀತಿಯಾದಂಥ ಒಳಗೆ ಸಬ್ ಚಾಪ್ಟರ್ಗಳು ಬರ್ತವೆ. ಸಿಂಪ್ಲಿಫಿಕೇಷನ್ ಸರಳೀಕರಣ ಸರಳೀಕರಣ ಇದರದಂತೂ ಫಿಕ್ಸ್ ಎರಡು ಅಥವಾ ಮೂರು ಕ್ವಶನ್ ಇದ್ದೇ ಇರ್ತಾವೆ. ಯಾವುದೇ ಎಕ್ಸಾಮ್ ಬರೆಯೋಕೆ ಹೋದರೂ ಅಟ್ ಮಾರ್ಕ್ಸ್ ಇದ್ದೇ ಇರ್ತಾವೆ. ಸೊ ಇದಾದ ನಂತರ ಯಾವುದಪ್ಪ ಅಂದ್ರೆ square and cube. Square and cube ಯಾವ ಈ ಮ್ಯಾಥ್ಸ್ನ ನೀವು ಅತ್ಯಂತ ಸ್ಪೀಡಾಗಿ ಮತ್ತು ಅತ್ಯಂತ ಟೈಮ್ ಉಳಿಸಿ ಯಾವುದೇ ಸೊಲ್ಯೂಷನ್ಗಳನ್ನು ನೀವು ಮಾಡಬೇಕಾದ್ರೆ ಈ ಸ್ಕ್ವೇರ್ ಆ್ಯಂಡ್ ಕ್ಯೂಬ್ ಕಂಪಲ್ಸರಿಯಾಗಿ ನಿಮ್ಗೆಲ್ಲರಿಗೆ ಬರಬೇಕು. ಸ್ಕ್ವೇರ್ ಒಂದು ಮೂವತ್ತರಿಂದ ಮೂವತ್ತೈದರ ತನಕ ಬರಬೇಕು, ಕ್ಯೂಬ್ ಒಂದು ಹದಿನೈದರಿಂದ ಇಪ್ಪತ್ತರ ತನಕ ಎಲ್ಲರಿಗೂ ಕಂಠಪಾಠ ಇರಬೇಕು. ಆ್ಯಂಡ್ ಅಂದ್ರೆ ಒಂದು ಯಾವುದೇ ಸಂಖ್ಯೆ ಕೊಟ್ಟಿರ್ತಾರೆ, ಅದರ ವರ್ಗಮೂಲ ಕೇಳ್ತಾರೆ, ಒಂದು ಯಾವುದೇ ಒಂದು ವರ್ಗಮೂಲ ಕೊಟ್ಟರೆ ಅದ್ರ ವರ್ಗ ಕಂಡುಹಿಡಿ ಅಂತ ಕೇಳ್ತಾರೆ. ಈ ಪ್ರಕಾರ ಎಲ್ಲ ಕೇಳ್ತಾರೆ. ಸೊ ಹಾಗಾಗಿ ನಿಮಗೂ ವರ್ಗ ಮತ್ತು ಕ್ಯೂಬ್ಗಳು ಅತ್ಯಂತ ಉಪಯುಕ್ತವಂತವು. ಇವೆಲ್ಲರೂ ಕಂಪಲ್ಸರಿಯಾಗಿ ಬರಬೇಕು. ಈ ಸ್ಕ್ವೇರಿಂದ ಮೂವತ್ತರಿಂದ ಮೂವತ್ತೈದು, ವರ್ಗ ಹದಿನೈದರಿಂದ ಇಪ್ಪತ್ತು ಭಾಳ ಐತೆ. ಆನಂತರ decimal and fraction, decimal and decimal and fraction, ದಶಮಾಂಶ ಮತ್ತು ಭಿನ್ನರಾಶಿ. ಈ ದಶಮಾಂಶ ಭಿನ್ನರಾಶಿ ಅಂದ್ರೆ ಏನು? ಡೆಸಿಮಲ್ ಇದ್ದುದು ಫ್ರ್ಯಾಕ್ಷನ್ ಒಳಗೆ ಕನ್ವರ್ಟ್ ಮಾಡಬೇಕು, ಫ್ರ್ಯಾಕ್ಷನ್ ಇದ್ದುದು ಡೆಸಿಮಲ್ ಆಗಿ ಕನ್ವರ್ಟ್ ಮಾಡುವಂಥ ಕ್ವಶನ್ ಕೇಳ್ತಾರೆ. ಇದರಲ್ಲಿ ಎರಡು ಸಬ್ ಸಬ್ ಪಾಯಿಂಟ್ಗಳು, terminator fraction, non terminator fraction. ಅಂದ್ರೆ ಛೇದ ಹೊಡೆಯುವ ಸಮಯದಲ್ಲಿ ಸಂಪೂರ್ಣವಾಗಿ ಛೇದ ಹೋಗುವಂಥವುಗಳನ್ನು ಏನಂತ ಕರೀತಾರೆ? ಟರ್ಮಿನೇಟ್ ಫ್ರ್ಯಾಕ್ಷನ್ ಅಂತ ಕರೀತಾರೆ. ಇನ್ನು ಛೇದ ಕಂಟಿನ್ಯೂ ಹಾಗೆ ಮುಂದೆ ಹೋಗ್ತಾ ಇತ್ತಪ್ಪ ಅಂತಂದ್ರೆ ಅದನ್ನೇ ಏನಂತ ಕರೀತಾರೆ? ನಾನ್ ಟರ್ಮಿನೇಟ್ ಫ್ರ್ಯಾಕ್ಷನ್ ಅಂತ ಸೊ ಕರೀತಾರೆ. ಹಾಗಾಗಿ ಇವುಗಳನ್ನು ನೋಡೋಣ. ಏನು ವರ್ಗ ಘನ, ಆನಂತರ ದಶಮಾಂಶ, ದಶಮಾಂಶ ಅಥವಾ ಭಿನ್ನರಾಶಿ, ಈ ರೀತಿಯಾಗಿ ಇರ್ತಾವೆ. ಇನ್ನೊಂದು ಮೂರ್ನಾಲ್ಕು ಚಾಪ್ಟರ್ ಅದಾವ್ರಿ, ಅವೇನು ಅಂತ ಪರಿ ಯೂಸ್ ಇಲ್ಲ. ಸೊ ಹಾಗೆ ಈ ಒಟ್ಟು ಏನು ಅರ್ಥಮೆಟಿಕ್ ಚಾಪ್ಟರ್ಗಳು. ಇದರಲ್ಲಿ ಅತ್ಯಂತ ಮೇನ್ವಾದದ್ದು ಯಾವುದಪ್ಪ ಅಂದ್ರೆ ಪರ್ಸೆಂಟೇಜ್. ಈ ಪರ್ಸೆಂಟೇಜ್ ಅನ್ನೋದು ಯಾವುದೇ ಚಾಪ್ಟರ್ ಇರಲಿ ಎರಡರಿಂದ ಮೂರು ಕ್ವಶನ್ ಇದ್ದೇ ಇರ್ತಾವೆ. ಇದು ಪರ್ಫೆಕ್ಟಾಗಿ ಯಾವ ತಿಳ್ಕೊತಾನ ಈ ಅರ್ಥಮೆಟಿಕ್ ಒಟ್ಟು ಅವರಿಗೆ ಈಜಿ. ಇದೊಂದು ಬುನಾದಿ ಚಾಪ್ಟರ್ಗಳು ಅಂದರೆ percentage, square and cube, decimal in fraction, decimal in fraction, ಫ್ರ್ಯಾಕ್ಷನಿಂದ decimal convert ಮಾಡೋಕೆ ಬರ್ಬೇಕು. ಸೊ ಇಷ್ಟೆಲ್ಲ ಚಾಪ್ಟರ್ಗಳು ಅದಾವೆ. ಇವು ಯಾವ ಅರ್ಥಮೆಟಿಕ್ ಚಾಪ್ಟರ್. ಇನ್ನು ಇದಾದ ನಂತರ ಯಾವುದು ಅಡ್ವಾನ್ಸ್ ಮ್ಯಾಥ್ಸ್. ಅಡ್ವಾನ್ಸ್ ಮ್ಯಾಥ್ಸ್ನಾಗ ಒಂದು ನಾಲ್ಕೈದು ಚಾಪ್ಟರ್ ಬರ್ತಾವೆ. ಅಪ್ಲೈಡ್ ಕ್ವಶನ್ಗಳು ಅಂದ್ರೆ ಒಂದು ಬುದ್ಧಿಮತ್ತೆ ಹೆಚ್ಚು ಯೂಸ್ ಮಾಡಿ ಬಿಡಿಸುವಂಥ ಕ್ವಶನ್ಗಳಿಗೆ ಅಪ್ಲೈಡ್ ಕ್ವಶನ್ಗಳು ಅಂತ ಕರೀತಾರೆ. ಇದರಾಗ ಫಸ್ಟ್ನೇ ಚಾಪ್ಟರ್ ಯಾವುದು ಬರ್ತದೆ? L C F and H C F. H C F L C M ಅಂದ್ರೆ ಏನು? ಲಸ ಮಸ. ಅದಾನಂತರ ಅಲ್ಜೆಬ್ರಾ. ಅಲ್ಜೆಬ್ರಾ ಅಂದ್ರೆ ಬೀಜಗಣಿತ. ಅನಂತರ ಟ್ರಿಗ್ನೋಮೆಟ್ರಿ. ಟ್ರಿಗ್ನೋಮೆಟ್ರಿ ಅಂದ್ರೆ ತ್ರಿಕೋನಮಿತಿ. ಆನಂತರ height and distance, height and distance. ಆನಂತರ ಜೆಮಿಟ್ರಿ, ಜೆಮಿಟ್ರಿ ರೇಖಾಗಣಿತ. ಆನಂತರ ಕೋಆರ್ಡಿನೇಟ್ ಜೆಮಿಟ್ರಿ. ಕೋಆರ್ಡಿನೇಟ್ ಜೆಮಿಟ್ರಿ ಅಂದ್ರೆ ಏನ್ರಿ? ನಿರ್ದೇಶಾಂಕ ರೇಖಾಗಣಿತ.
ನಿರ್ದೇಶಾಂಕ ರೇಖಾಗಣಿತ ಅಂತ ಕರೀತಾರೆ. ಆನಂತರ ಕ್ವಾಡಿಕ್ ಇಕ್ವೇಷನ್. ಕ್ವಾಡಿಕ್ ಇಕ್ವೇಷನ್ ಅಂತ ಅಂತಂದ್ರೆ ಕ್ವಾಡಿಕ್ ಇಕ್ವೇಷನ್ ಇದನ್ನು ಏನಂತ ಕರೀತಾರೆ? ವರ್ಗ ಸಮೀಕರಣ ಅಂತ ಸುದ ಕರೀತಾರೆ. ಈ ವರ್ಗ ಸಮೀಕರಣ ಮೋಸ್ಟ್ ಇಂಪಾರ್ಟೆಂಟ್ ಚಾಪ್ಟರ್, ಇದೆಲ್ಲ ಕೇಳ್ತಾರೆ. ಇನ್ನು ಸ್ಟ್ಯಾಟಿಸ್ಟಿಕ್ ಸ್ಟ್ಯಾಟಿಸ್ಟಿಕ್ಸ್ ಆನಂತರ ಕೊನೆಯದಾಗಿ ಯಾವುದು? ಪ್ರಾಬಬಿಲಿಟಿ. ಪ್ರಾಬಬಿಲಿಟಿ ಇವೆಲ್ಲ ಏನ್ರಿ ಅಡ್ವಾನ್ಸ್ ಮ್ಯಾಥ್ಸ್ ಒಳಗೆ ಬರ್ತಾವೆ. ಈ H F L C M ಅಂದ್ರೇನು ಕನ್ನಡದಾಗ? ಲಸ ಮತ್ತು ಮಸ, ಲಸ ಮಸ ಕಂಡುಹಿಡಿಯೋದು. ಆನಂತರ ಅಲ್ಜಬ್ರಾ ಅಂದ್ರೆ ಬೀಜಗಣಿತ, ಬೀಜಗಣಿತ. ಟ್ರಿಗ್ನೋಮೆಟ್ರಿ ಅಂದ್ರೆ ತ್ರಿಕೋನಮಿತಿ. ಹೈಟ್ ಆ್ಯಂಡ್ ಡಿಸ್ಟೆನ್ಸ್ ಅಂದ್ರೆ ಈ three D and two D ಒಳಗೆ ನೋಡ್ತೀವಿ ನಾವು ಇವೆಲ್ಲ ಹೈಟ್ ಆ್ಯಂಡ್ ಡಿಸ್ಟೆನ್ಸ್. ಇದನ್ನು ಏನಂತಾರೆ? ಮೆನ್ಸುರೇಷನ್ ಅಂತ ಸಹ ಕರೀತಾರೆ. ಟೂ ಡಿ ತ್ರೀ ಡಿ ಇವುಗಳೊಳಗೆ ಈ ಚಾಪ್ಟರ್ ನೋಡ್ತೇವೆ. ಎತ್ತರ ಮತ್ತು ಅದರ ಡಿಸ್ಟೆನ್ಸ್ ಕಂಡುಹಿಡೀರಿ. ಒಂದು ಎರಡು ತ್ರಿಜ್ಯ ಕೊಟ್ಟಿರ್ತಾರೆ, ಅವು ಎರಡಕ್ಕೂ ನಡುವೆ ಡಿಸ್ಟೆನ್ಸ್ ಕಂಡುಹಿಡೀರಿ. ಇನ್ನು ವಿಕಿರಣದ ಉದ್ದ ಕಂಡುಹಿಡೀರಿ. ಅದ್ರೊಳಗೆ ಈ two D and three D ಬರ್ತಾವೆ. ಇನ್ನು ಜೆ ಜುಮ ಜೆಮಿಟ್ರಿ ಅಂದ್ರೆ ರೇಖಾಗಣಿತ, ರೇಖಾ. ಕೋಆರ್ಡಿನೇಟ್ ಇಕ್ವೇಷನ್ ಅಂದ್ರೆ ನಿರ್ದೇಶಾಂಕ, ನಿರ್ದೇಶಾಂಕ ರೇಖಾಗಣಿತ. ಗ್ರಾಫ್ ಬಿಡಿಸ್ತಿದ್ದೇವಲ್ರಿ ನಾವು ಹತ್ತನೇತೆ ಹನ್ನೆರಡನೇತೆ ಇದ್ದಕ್ರ, ಆ ಗ್ರಾಫ್ ಮೇಲೆ ಪ್ರಾಬ್ಲಮ್ ಇರ್ತಾವೆ. ಇದನ್ನೇ ನಿರ್ದೇಶಾಂಕ ಗಣಿತ ಅಂತ ಕರಿತೀವಿ. ಇನ್ನು ಕೋಆರ್ಡಿನೇಟ್ ಇಕ್ವೇಷನ್ ಅಂದ್ರೆ ವರ್ಗ ಸಮೀಕರಣ. ವರ್ಗ ಸಮೀಕರಣ ಏನ್ರಿ ಅಂದ್ರೆ ಈ ವರ್ಗ ಸಮೀಕರಣ ಮೇಲೆ ಏನೂ ಇಲ್ಲಂದ್ರೂ ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ ಯಾವುದೇ ಎಕ್ಸಾಮ್ ಬರೆಯೋಕೆ ಹೋಗ್ರಿ, ಎರಡರಿಂದ ಮೂರು ಕ್ವಶನ್ ಇದ್ದೇ ಇರ್ತಾವೆ. ಸ್ಟೇಟ್ ಗೌರ್ಮೆಂಟ್ನಾಗೂ ಈಗ ಕೇಳಕತ್ತಾರ. ಸೊ ಕಾಂಪಿಟೇಷನ್ ಹೆಚ್ಚಾಗೈತಲ್ರಿ ಎಲ್ಲ ಸ್ಟೇಟ್ ಗೌರ್ಮೆಂಟ್ನಾಗೂ ಮ್ಯಾಥ್ಸ್ನ ಪ್ರಭಾವ ಅತ್ಯಂತ ಹೆಚ್ಚಾಗಿ ಈಗ ಇತ್ತೀಚೆಗೆ ಎಕ್ಸಾಮ್ಗಳಲ್ಲಿ ನೋಡ್ಬೋದಾಗಿದೆ. ಇನ್ನು ಸ್ಟ್ಯಾಟಿಸ್ಟಿಕ್ಸ್ ಅಂತಂದ್ರೆ ಅಂಕಿಅಂಶಗಳು. ಅಂಕಿಅಂಶಗಳು ಇಲ್ಲಿ ಯಾವ್ಯಾವ ಬರ್ತಾವೆ? ಮಧ್ಯಾಂಕ ಕಂಡುಹಿಡ್ರಿ, ಒಂದಿಷ್ಟು ಏಳೆಂಟು ನಂಬರ್ ಕೊಟ್ಟಿರ್ತಾರೆ, ಅದ್ರೊಳಗೆ ಮಧ್ಯಾಂಕ ಕಂಡುಹಿಡೀರಿ, ಮಧ್ಯಾಂಕ ವಿಚಲನ ಕಂಡುಹಿಡೀರಿ, ಬಹುಲಕ ಕಂಡುಹಿಡೀರಿ, ಆನಂತರ ರೂಢ ಬೆಲೆ ಕಂಡುಹಿಡ್ರಿ. ಈ ರೀತಿ ಅವೆಲ್ಲ ಸಬ್ ಪಾರ್ಟ್ಗಳು ಅವೇ ಈ ಸ್ಟ್ಯಾಟಿಸ್ಟಿಕ್ ಅಂದ್ರೆ ಅಂಕಿಅಂಶಗಳು ಬರ್ತವೆ. ಇನ್ನು ಪ್ರಾಬಬಿಲಿಟಿ ಅಂದ್ರೆ ಸಂಭವನೀಯತೆ.
ಸಂಭವನೀಯತೆ. ಈ ಸಂಭವನೀಯತೆಯೊಳಗೂ ಒಂದು ಮೂರ್ನಾಲ್ಕು ಚಾಪ್ಟರ್ ಬರ್ತಾವೆ. ಪಿ, ಸಿ, ಅವಕುರ್ಚ ಎಂತ ಸೂತ್ರ ಮೇಲೆ ಎಲ್ಲ ಪ್ರಾಬ್ಲಮ್ಗಳನ್ನು ಬಿಡಿಸೋದು ಹಾಗೆ ನೋಡ್ಬೋದು. ಇಷ್ಟೆಲ್ಲ ಸಂಪೂರ್ಣ ಇದೇನು ಅರ್ಥಮೆಟಿಕ್ ಮತ್ತು ಅಡ್ವಾನ್ಸ್ ಮ್ಯಾಥ್ಸ್ ಈಗ ಸಂಪೂರ್ಣವಾಗಿ ತಿಳಿದು. ಇದರ ಮೇಲೆ ರಾಜ್ಯ ಸರ್ಕಾರದ ಯಾವುದೇ ಪರೀಕ್ಷೆಗಳಲ್ಲಿ ರಾಜ್ಯ ಸರ್ಕಾರದ ಯಾವುದೇ ಪರೀಕ್ಷೆಗಳಲ್ಲಿ ಹದಿನೇಳರಿಂದ ಹದಿನೆಂಟು ಕ್ವಶನ್ ಇದ್ದೇ ಇರ್ತಾವೆ. ಇನ್ನು ಕೇಂದ್ರ ಸರ್ಕಾರಕ್ಕೆ ಹೋದಂದ್ರೆ ಇದ್ರದ್ದೊಂದು ಸಪ್ರೇಟ್ ಪಾರ್ಟೇ ಇರ್ತದೆ. ಕೇಂದ್ರ ಸರ್ಕಾರಕ್ಕೆ ಹೋದ್ರೆ ಇದು ಒಂದು ಸಪ್ರೇಟ್ ಪಾರ್ಟೇ ಇರ್ತೈತಿ. ಗ್ರೂಪ್ ಡಿಗೆ ಇಪ್ಪತ್ತು ಗ್ರೂಪ್ ಡಿಗೆ ಇಪ್ಪತ್ತೈದು ಅಂದ್ರೆ R R B group D ಇಪ್ಪತ್ತೈದು question, N T P C N T P C ಮೂವತ್ತೈದು, ಇ ಎಲ್ ಪಿ ಮೂವತ್ತೈದು, S S C M T S S S C M T S ಮೇಲೆ ಇಪ್ಪತ್ತು, ಆನಂತರ C H S L C H S L ಇಪ್ಪತ್ತರಿಂದ ಇಪ್ಪತ್ತೈದು, ಆನಂತರ C G L C G ಎಲ್ನಾಗ ಇಪ್ಪತ್ತೈದರಿಂದ ಹ್ಞೂ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಶನ್ಗಳು. ಇವೆಲ್ಲ ಕ್ವಶನ್ಗಳು ಈ ಮ್ಯಾಥ್ಸ್ನ ಚಾಪ್ಟರ್ ಮೇಲೆ ಬಂದೇ ಬರ್ತಾವೆ. ಸೊ ಹಾಗಾಗಿ ಈ ಮ್ಯಾಥ್ಸ್ನ ಸಂಪೂರ್ಣವಾಗಿ ಯಾವ್ಯಾವ ಚಾಪ್ಟರ್ ಹೆಂಗೆ ಹೆಂಗೆ ಅದಾವ ಅಂತಂದು ನಿಮಗೆ ತಿಳಿಸಿಕೊಟ್ಟಿದ್ದೀನಿ ಅಂತ ನಾನು ತಿಳ್ಕೊಂಡೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ವಿಡಿಯೋ ಹೆಂಗಾಗಿದೆ ಅಂತಂದು ಸರಿಯಾಗಿ ಮಾಡಿದನು ಏನು ಅವು ಹೆಂಗೆ ಮಾಡಿದನು ಅಂತಂದ್ರೆ ಹೇಳೋದ್ರ ಮೂಲಕ ಕಮೆಂಟ್ನ ಮೂಲಕ ತಿಳಿಸಿ. ಮತ್ತು ಎಲ್ಲ ವಿಡಿಯೋ ಕೊನೆ ತನಕ ನೋಡಿ ಸಬ್ಸ್ಕ್ರೈಬ್ ಲೈಕ್ ಮಾಡಿ ಅಂತಂದು ವಿನಂತಿಸಿಕೊಳ್ತೀನಿ. ಧನ್ಯವಾದಗಳು.